ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my another new video. ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರದಿಂದ ಉಚಿತ ಮನೆಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಅರ್ಜಿ ಎಲ್ಲಿ ಸಲ್ಲಿಸುವುದು ಮತ್ತು ಈಗಾಗಲೇ ಯಾರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಿದ್ದೀರಾ ನೋಡಿ, ಇವರಿಗೆ ಯಾವಾಗ ಮನೆ ಸ್ಯಾಂಕ್ಷನ್ ಆಗಿ ಬರುತ್ತದೆ, ನೀವು ಯಾವಾಗ ನಿಮ್ಮ ಮನೆಯೊಳಗೆ ಹೋಗ್ಬೋದು ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಮತ್ತು ಈಗಾಗಲೇ ನಾಲ್ಕು ಸಾವಿರ ಮನೆಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಅಂದರೆ ಎಲ್ಲ ಸಂಪೂರ್ಣವಾಗಿ ಕ ಕಟ್ಟಡ ಎಲ್ಲ ಮುಗಿದು ಮುಗಿದಿದೆ. ಒಳಗೆ ನೀವು ಎಂಟರ್ ಮಾಡೋದು ಅಷ್ಟೇ ಬಾಕಿ ಇದೆ. ಈಗ ಆ ನಾಲ್ಕು ಸಾವಿರ ಮನೆಗಳು ಯಾರಿಗೆ ಯಾರಿಗೆ ಬಂದಿದೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಮತ್ತು ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟು ಮನೆ ಸ್ಯಾಂಕ್ಷನ್ ಆಗಿದ್ದಾವೆ ಅಂತ ಕೂಡ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಮತ್ತು ಈ ಯೋಜನೆ ಹೆಸರು ಏನು ಅಂತ ಕೂಡ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸೊಬ್ರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಈ ಯೋಜನೆ ಹೆಸರು ಬಂದ್ಬಿಟ್ಟು ರಾಹುಲ್ ಗಾಂಧಿ ವಸತಿ ಯೋಜನೆ ಅಂತ ಸ್ನೇಹಿತರೆ. ಮತ್ತು ಈ ಯೋಜನೆಗೆ ಈಗಾಗಲೇ ಯಾರಿಗೆಲ್ಲ ಅರ್ಜಿ ಸಲ್ಲಿಸಿದ್ದೀರಾ ನೋಡಿ, ಅವ್ರಿಗೆ ಈಗ ಮನೆ ಸ್ಯಾಂಕ್ಷನ್ ಆಗಿದೆ. ನಾಲ್ಕು ಸಾವಿರ ಕುಟುಂಬಗಳಿಗೆ ಯಾರಿಗೆಲ್ಲ ಮನೆ ಇಲ್ಲ ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಲಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗಲಿ ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದಾರ ನೋಡಿ, ನಮಗೆ ಮನೆ ಇಲ್ಲ ಅಂತ ಏನು ರಾಹುಲ್ ಗಾಂಧಿ ವಸತಿ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದಾರ ನೋಡಿ, ಅವ್ರಿಗೆ ಈಗಾಗಲೇ ಮನೆ ಸ್ಯಾಂಕ್ಷನ್ ಆಗಿದೆ. ಆದ ಕಾರಣ ಯಾರಿಗೆಲ್ಲ ಮನೆ ಸ್ಯಾಂಕ್ಷನ್ ಆಗಿದೆ ಅಂತ ಒಂದು ಲಿಸ್ಟ್ ಬಿಡುಗಡೆ ಆಗ್ತಾ ಇದೆ. ಆ ಲಿಸ್ಟ್ ಬಿಡುಗಡೆ ಆದ ತಕ್ಷಣ ನಾನು ಮತ್ತೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ಈಗಾಗಲೇ ನಾಲ್ಕು ಸಾವಿರ ಕುಟುಂಬಗಳಿಗೆ ರಾಹುಲ್ ಗಾಂಧಿ ವಸತಿ ಯೋಜನೆ ಸ್ಯಾಂಕ್ಷನ್ ಆಗಿದೆ. ಟೋಟಲ್ ಆಗಿ ನಲವತ್ತಾರು ಸಾವಿರದ ಐದುನೂರು ಮನೆಗಳು ಕ ಈಗ ಚಾಲ್ತಿಯಲ್ಲಿವೆ. ಅದರಲ್ಲಿ ನಾಲ್ಕು ಸಾವಿರ ಮಾತ್ರ ಈಗ ಇದೇ ಡಿಸೆಂಬರ್ ಎಂಡ್ ಒಳಗಡೆ ಅವರ ಮನೆಯನ್ನು ಅವರಿಗೆ ಕೊಡಲು ಅವರಿಗೆ ಕೊಡಲು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಆದ ಕಾರಣ ಯಾವುದೇ ರೀತಿ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇದೇ ಡಿಸೆಂಬರ್ ಎಂಡ್ ಒಳಗಡೆ ನಿಮಗೆ ರಾಹುಲ್ ಗಾಂಧಿ ವಸತಿ ಯೋಜನೆ ನಿಮಗೆ ನಿಮ್ಮ ಮನೆ ನಿಮಗೆ ಸ್ಯಾಂಕ್ಷನ್ ಆಗುತ್ತದೆ. ಇದು ಯಾರಿಗೆಲ್ಲ ಸ್ಯಾಂಕ್ಷನ್ ಆಗುತ್ತೆ ಅಂದರೆ, ಯಾರೆಲ್ಲ ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಾ ನೋಡಿ, ನಿಮಗೆ ಮನೆ ಬೇಕಂತ ಸ್ವಲ್ಪ ಕ್ಯಾಶ್ ತುಂಬಿ, ಅಂದರೆ ಸ್ವಲ್ಪ ಹಣ ತುಂಬಿ ಯಾರೆಲ್ಲ ನಮಗೆ ಮನೆ ಇಲ್ಲ ಮನೆ ಬೇಕು ಅಂತ ಅರ್ಜಿ ಸಲ್ಲಿಸಿ, ಮತ್ತು ಐವತ್ತು ಸಾವಿರ ಆಗಲಿ ಅಥವಾ ಒಂದು ಲಕ್ಷ ಯಾರೆಲ್ಲ ಈಗ ಹಣ ಕಟ್ಟಿ ಮನೆ ಬೇಕಂತ ಅರ್ಜಿ ಸಲ್ಲಿಸಿದ್ದೀರಾ ನೋಡಿ, ಅವ್ರಿಗೆ ಈಗಾಗಲೇ ಏನು ಮನೆ ಸ್ಯಾಂಕ್ಷನ್ ಆಗಿದ್ದಾವೆ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಎಂಡ್ ಒಳಗಡೆ ನಿಮ್ಮ ಮನೆ ಒಳಗೆ ನೀವು ಎಂಟರ್ ಮಾಡಬಹುದು. ಆದ ಕಾರಣ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಮತ್ತು ಯಾರಾದರೂ ಇದಕ್ಕೆ ಹೊಸಬರು ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಇಲ್ಲಿ ಹೇಳಿಕೊಡ್ತೇನೆ ನೋಡಿ ಸ್ನೇಹಿತರೆ. ಈ ಯೋಜನೆ ಹೆಸರು ಬಂದ್ಬಿಟ್ಟು ರಾಹುಲ್ ಗಾಂಧಿ ವಸತಿ ಯೋಜನೆ ಅಂತ. ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದರೆ ನೀವು ನಿಮ್ಮ ಹತ್ತಿರದ ಗ್ರಾಮವನ್ನು, ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ರಾಹುಲ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಮತ್ತು ಅರ್ಜಿ ಸಲ್ಲಿಸುವಾಗ ಒಂದಿಷ್ಟು ಕ್ಯಾಶ್ ತುಂಬಬೇಕಾಗುತ್ತೆ ಸ್ನೇಹಿತರೆ, ಅಂದರೆ ಒಂದಿಷ್ಟು ಹಣ ತುಂಬಬೇಕಾಗುತ್ತದೆ. ಐವತ್ತು ಸಾವಿರ ಆಗಲಿ ಅಥವಾ ಒಂದು ಲಾಖ ಆಗಲಿ ನೀವು ತುಂಬಬೇಕಾಗುತ್ತದೆ. ತುಂಬಿದ ನಂತರ ಮನೆ ಕಟ್ಟಡ ಸಂಪೂರ್ಣವಾಗಿ ಮುಗಿದ ನಂತರ ಒಂದು ಲಿಸ್ಟ್ ಬಿಡುಗಡೆ ಮಾಡ್ತಾರೆ. ಯಾರಿಗೆಲ್ಲ ಅರ್ಜಿ ಸಲ್ಲಿಸಿದ್ದೀರಾ ನೋಡಿ ಮತ್ತು ಯಾರೆಲ್ಲ ಹಣ ತುಂಬಿ ಅರ್ಜಿ ಸಲ್ಲಿಸಿರ್ತಾರೆ ನೋಡಿ, ಅವ್ರಿಗೆ ಅವ್ರಿಗೆ ಮಾತ್ರ ಮನೆ ಸ್ಯಾಂಕ್ಷನ್ ಮಾಡುತ್ತಾರೆ. ಆದ ಕಾರಣ ಈಗಾಗಲೇ ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದಾರೆ ನೋಡಿ, ಅವರು ಈಗಾಗಲೇ ಮನೆ ಸ್ಯಾಂಕ್ಷನ್ ಆಗಿದ್ದಾವಂತೆ. ಇದೇ ಡಿಸೆಂಬರ್ ಎಂಡ್ ಒಳಗಡೆ ನಿಮ್ಮ ಮನೆಯನ್ನು ನಿಮಗೆ ಕೊಡ್ತಾರಂತೆ. ಅದಕ್ಕಿಂತ ಮುಂಚೆ ಒಂದು ತುಂಬ ಇಂಪಾರ್ಟೆಂಟ್ ಆದ ಅಪ್ಡೇಟ್ ಏನಂದರೆ, ಹಾಗಾದರೆ ನೀವು ಕೇಳಬಹುದು ವೀಕ್ಷಕರೇ ನನ್ನನ್ನು, ಸರ್ ಹಾಗಾದರೆ ಇದು ಎಷ್ಟು ಸಬ್ಸಿಡಿ ಇರುತ್ತದೆ, ಎಷ್ಟು ನಾವು ಕಟ್ಟಬೇಕಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಎಸ್ ಸಿ ಎಸ್ ಟಿ ಯಾರೆಲ್ಲ ಇರ್ತಾರೆ ನೋಡಿ, ಅವ್ರಿಗೆ ಮೂರು ಲಕ್ಷದ ಐವತ್ತು ಸಾವಿರ ಸಬ್ಸಿಡಿ ಇರುತ್ತದೆ. ಮತ್ತು ಅವರು ವಾಪಸ್ ಕಟ್ಟಬೇಕಾದ ಹಣ ಎಷ್ಟು ಅಂದರೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ವಾಪಸ್ ಕಟ್ಟಬೇಕಾಗುತ್ತದೆ. ಮತ್ತು ಇದು ಇದು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮನೆಗಳು ಮಾತ್ರ ಕಟ್ಟಿ ಕೊಡ್ತಾರೆ ಸರ್ಕಾರದಿಂದ. ಅದರೊಳಗೆ ಮೂರು ಲಕ್ಷ ಐವತ್ತು ಸಾವಿರ ಎಸ್ ಸಿ ಮತ್ತು ಎಸ್ ಟಿ ಜನರಿಗೆ ಸಬ್ಸಿಡಿಯಾಗಿ ಕೊಡ್ತಾರೆ. ಏನು ಕಟ್ಟಬೇಕಾಗುತ್ತೆ ನೋಡಿ, ನೀವು ನಿಮ್ಮ ಮನೆಯೊಳಗೆ ಎಂಟರ್ ನಿಮ್ಮ ನೀವು ನಿಮ್ಮ ಮನೆಯೊಳಗೆ ಎಂಟರ್ ಆದ ತಕ್ಷಣ ನೀವು ತಿಂಗಳಾಗಲಿ ಅಥವಾ ವರ್ಷಕ್ಕೆ ಇಂತಿಷ್ಟು ಅಂತ ಅವರು ಫಿಕ್ಸ್ ಮಾಡ್ತಾರೆ, ಆ ರೀತಿ ನೀವು ಕಟ್ಕೋತಾ ಹೋಗಬೇಕಾಗುತ್ತೆ. ಒಂದು ವೇಳೆ ಒ ಬಿ ಸಿ ಮತ್ತು ಸಾಮಾನ್ಯ ವರ್ಗಕ್ಕೆ ಸಬ್ಸಿಡಿ ಎಷ್ಟು ಇರುತ್ತೆ ಅಂದರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಸಬ್ಸಿಡಿ ಇರುತ್ತದೆ. ಅದರಲ್ಲಿ ನೀವು ಕಟ್ಟಬೇಕಾಗಿದ್ದು ಎಂಟು ಲಕ್ಷದ ಐವತ್ತು ಸಾವಿರನ ನೀವು ವಾಪಸ್ ಸರ್ಕಾರಕ್ಕೆ ಕಟ್ಟಬೇಕಾಗುತ್ತದೆ. ಅದು ನೀವು ಈಗ ಈಗಿನ ಥರನೇ ಕಟ್ಟಬೇಕಾಗಿಲ್ಲ. ನೀವು ಯಾವಾಗ ನಿಮ್ಮ ಮನೆಯೊಳಗೆ ಹೋಗಿ ಇರ್ತೀರ ನೋಡಿ, ಆವಾಗಿನಿಂದ ನೀವು ಕೂಡ ತಿಂಗಳಿಗೆ ಅಥವಾ ವರ್ಷಕ್ಕೆ ಇಂತಿಷ್ಟ ಅಂತ ಇರುತ್ತವೆ, ಅವು ಕಂತುಗಳು ಇರುತ್ತವೆ. ಅದರ ಪ್ರಕಾರ ನೀವು ತಿಂಗಳಿಗೆ ಆದರೆ ತಿಂಗಳಿಗೆ ಅಥವಾ ವರ್ಷಕ್ಕಾದರೆ ವರ್ಷಕ್ಕೆ ಇಷ್ಟು ನೀವು ಇಷ್ಟು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಆದ ಕಾರಣ ಸೊ ಟೋಟಲ್ ಟೋಟಲ್ ಆಗಿ ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ ಒಳಗಡೆ ನಿಮಗೆ ಮನೆ ಕಟ್ಟಿ ಕೊಡುತ್ತಾರೆ. ಮತ್ತು ಅದರಲ್ಲಿ ಸಬ್ಸಿಡಿ ಎಸ್ ಸಿ ಮತ್ತು ಎಸ್ ಟಿ ಫಲಾನುಭವಿಗಳಿಗೆ ಮೂರುವರೆ ಲಕ್ಷ ಸಬ್ಸಿಡಿ ಇರುತ್ತದೆ. ಮತ್ತು ಒ ಬಿ ಸಿ ಜನರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಬ್ಸಿಡಿ ಇರುತ್ತದೆ ಸ್ನೇಹಿತರೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಇದು ಯಾವ ಯಾವ ಜಿಲ್ಲೆಗಳಿಗೆ ಅನ್ವಯಿಸುತ್ತದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ನೋಡಿ ಸ್ನೇಹಿತರೆ, ಈ ಮನೆಗಳು ಬೆಂಗಳೂರಿನಲ್ಲಿ ಮಾತ್ರ ಸಿಗುತ್ತವೆ. ಹೌದು ಸ್ನೇಹಿತರೆ, ಯಾವುದೇ ರೀತಿ ಬೆಳಗಾವಿ ಜಿಲ್ಲೆ ಆಗಲಿ, ಹಾಸನ ಜಿಲ್ಲೆ ಆಗಲಿ, ಮೈಸೂರು ಜಿಲ್ಲೆ ಆಗಲಿ ಯಾವುದೇ ರೀತಿ ಸಂಬಂಧಪಡಲ್ಲ. ಈ ಮನೆಗಳು ಬೆಂಗಳೂರಿನಲ್ಲಿ ಮಾತ್ರ ದೊರಕುತ್ತವೆ ಸ್ನೇಹಿತರೆ. ಹೌದು, ಬೆಂಗಳೂರಿನಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಮಾತ್ರ ಈ ಮನೆಗಳು ಅನ್ವಯಿಸುತ್ತದೆ. ಬೆಂಗಳೂರಿನಲ್ಲಿ ಯಾವ ಯಾವ ಗ್ರಾಮಗಳಿಗೆ ಈ ಮನೆಯನ್ನು ಕಟ್ಟಿ ನಿರ್ಮಾಣ ಮಾಡಿದಾರೆ ಅಂತ ಹೇಳ್ತೇನೆ ನೋಡಿ, ಅದು ಹೆಸರು ಹೇಳ್ತೇನೆ ನೋಡಿ ಯಾವ ಯಾವ ಗ್ರಾಮ ಅಂತ. ಮೊದಲನೇದಾಗಿ ಯಶವಂತಪುರ, ಕೆ ಆರ್ ಪುರಂ, ಮಹದೇವಪುರ, ಬೆಂಗಳೂರು ದಕ್ಷಿಣ, ದಾಸರಹಳ್ಳಿ, ಯಲಹಂಕ, ಆನೇಕಲ್ಲು. ಹೌದು ಸ್ನೇಹಿತರೆ, ಈಗೇನು ಹೇಳಿದ್ದೆ ನೋಡಿ, ಇವಿಷ್ಟು ಗ್ರಾಮಗಳಿಗೆ ಅಲ್ಲಿ ಮನೆ ಕಟ್ಟಿ ನಿರ್ಮಾಣ ಮಾಡಿದ್ದಾರಂತೆ. ಈಗಾಗಲೇ ನಾಲ್ಕು ಸಾವಿರ ಮನೆಗಳು ನಿರ್ಮಾಣ ಆಗಿದ್ದಾವಂತೆ. ಇನ್ನು ಅವರಿಗೆ ವಿತರಣೆ ಮಾಡು ಇದೇ ಡಿಸೆಂಬರ್ ಎಂಡ್ ಒಳಗಡೆ ನಿಮಗೆ ನಿಮ್ಮ ಮನೆಯನ್ನು ವಿತರಣೆ ಮಾಡ್ತಾರಂತೆ ಸ್ನೇಹಿತರೆ. ಮೊದಲನೇದಾಗಿ ಇನ್ನೊಮ್ಮೆ ಯಾವ ಯಾವ ಬೆಂಗಳೂರಿನಲ್ಲಿ ಯಾವ ಯಾವ ಸುತ್ತಮುತ್ತಲಿನ ಊರುಗಳಿಗೆ ಅಂದರೆ ಈ ಮನೆಗಳು ಸ್ಯಾಂಕ್ಷನ್ ಆಗಿದೆ ಅಂತ ಇನ್ನೊಮ್ಮೆ ಹೇಳ್ತೇನೆ ನೋಡಿ. ಯಶವಂತಪುರ, ಕೆ ಆರ್ ಪುರಂ, ಮಹದೇವಪುರ, ಬೆಂಗಳೂರು ದಕ್ಷಿಣ, ದಾಸರಹಳ್ಳಿ, ಯಲಹಂಕ, ಆನೇಕಲ್ಲು ಸ್ನೇಹಿತರೆ. ಇವಿಷ್ಟು ಏನು ಬೆಂಗಳೂರಿನಲ್ಲಿ ಸುತ್ತಮುತ್ತ ಹಳ್ಳಿಗಳೇನಿದ್ದಾವೆ ನೋಡಿ, ಇವಿಷ್ಟು ಹಳ್ಳಿ ಹಳ್ಳಿಗಳಿಗೆ ಈಗಾಗಲೇ ಮನೆ ಸ್ಯಾಂಕ್ಷನ್ ಆಗಿದ್ದಾವೆ. ಮತ್ತು ಈಗಾಗಲೇ ಯಾರೆಲ್ಲ ಹೊಸಬರು ಅರ್ಜಿ ಸಲ್ಲಿಸಿದ್ದಾರೆ ನೋಡಿ, ಅವರು ಯಾವುದೇ ಕಾರಣಕ್ಕೂ ಇನ್ನೂ ಕೂಡ ಇನ್ನೂ ಕೂಡ ಸ್ಯಾಂಕ್ಷನ್ ಆಗಿಲ್ಲ. ನೀವು ಈ ಈ ವರ್ಷದಲ್ಲಿ ಅಂದರೆ ಯಾ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅರ್ಜಿ ಸಲ್ಲಿಸಿದ್ದೆ ಆದರೆ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಥವಾ ಎರಡು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಮನೆ ಸ್ಯಾಂಕ್ಷನ್ ಆಗುವ ಸಾಧ್ಯತೆ ಇದೆ. ಆದ ಕಾರಣ ಈಗ ನೀವು ನಿಮ್ಮ ಹತ್ತಿರದ ಗ್ರಾಮವನ್ನು, ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿ ಸಲ್ಲಿಸಬಹುದು ಸೇವಾ ಸಿಂಧು ಪೋರ್ಟಲ್ ಮೂಲಕ. ಈ ಯೋಜನೆ ಹೆಸರು ಬಂದ್ಬಿಟ್ಟು ರಾಹುಲ್ ಗಾಂಧಿ ವಸತಿ ಯೋಜನೆ ಅಂತ ಹೇಳಿದರೆ ಅವರು ಅರ್ಜಿ ಸಲ್ಲಿಸಿ ಕೊಡ್ತಾರೆ. ಮೊದಲಿಗೆ ಒಂದಿಷ್ಟು ಕ್ಯಾಶ್ನ ಕಟ್ಟಬೇಕಾಗುತ್ತದೆ. ಅಂದರೆ ಮೊದಲಿಗೆ ಒಂದಿಷ್ಟು ಹಣವನ್ನು ಕಟ್ಟಬೇಕಾಗುತ್ತದೆ. ಐವತ್ತು ಸಾವಿರ ಆಗಲಿ ಒಂದು ಲಕ್ಷ ಆಗಲಿ ಕಟ್ಟಿದ ತಕ್ಷಣ ನಿಮಗೆ ದೀಡರಿಂದ ಎರಡು ವರ್ಷಗಳ ಒಳಗಡೆ ನಿಮಗೂ ಕೂಡ ಮನೆ ಸ್ಯಾಂಕ್ಷನ್ ಆಗುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ನಾನು ಈಗಾಗಲೇ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕೂಡ ಏನಾದ್ರು ಡೌಟ್ ಇದ್ದರೂ ಕೂಡ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಸಬ್ಸಿಡಿ ಎಷ್ಟು ಇರುತ್ತದೆ ಮತ್ತು ನೀವು ಎಷ್ಟು ಕಟ್ಟಬೇಕಾಗುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕೂಡ ಏನಾದ್ರು ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಆ ಕಮೆಂಟ್ ಬಗ್ಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅನ್ನೋದು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.